ಬಹಳ ಸಂತೋಷ ಆಗ್ತಾ ಇದೆ ಮಾತಾಡುದಿಲ್ಲ ನಮ್ಮ ಪುಷ್ಪ ಅವ್ರ ಪಾತ್ರಗಳಿಗೆ ಕೇಳಿ ಸ್ಟ್ರಾಂಗ್ ಹೋಗುವ ಅಂದಮೇಲೆ ಹೆಣ್ಮಕ್ಳಿಗೆ ಮಾತ್ರ ಅವಕಾಶ ಇದಾರೆ ಗೊತ್ತಿಲ್ಲ ಆದ್ರೂ ಕೂಡ ನಮ್ಮ ನಾರಾಯಣ ರೋಡ್ ಹೇಳಿದಂಗೆ ಹೆಣ್ಮಕ್ಳು ಇದರಲ್ಲಿ ಈ ಕ್ಯೂಪಿ ಎಲ್ ಅನ್ನೋದು ಮಾಡ್ತಾ ಇರೋದು ನಿಜವಾಗ್ಲೂ ಬಹಳ ಸಂತೋಷ ವಿಚಾರ ಯಾಕಂದ್ರೆ ಯಾವುದೇ ಒಂದು ಕ್ರೀಡೆ ಆಗಲಿ ಮಾಡ್ತೀವಿ ಶುರುವಾಗ ಮಾಡೋದು ಭಾಳ ತೊಂದರೆ ಆಗುತ್ತೆ ಬಟ್ ಇಲ್ಲಿ ಏನೋ ಒಂದು ದೈವಿಕ ದೈವಗಳಿದೆ ಕಡೆ ಖಂಡಿತವಾಗಲಿ ಈ ಕ್ಯೂಪಿ ಎಲ್ ಏನ್ ಮಾಡ್ತಾ ಇದ್ರು ಖಂಡಿತ ರಾಷ್ಟ್ರ ರಾಜ್ಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ವೇದಿಕೆ ಆಗತ್ತೆ ಅಂತ ಖಂಡಿತ ನಾನು ಹೆಂಪು ನಾನು ಹೇಳಿದೆ ಯಾಕಂದ್ರೆ ಮಹೇಶ್ ಕುಮಾರ್ ಅವರಿಗೆ ಒಳ್ಳೆ ಹೃದಯ ಇದೆ ಅವರ ಭಾವನೆಗಳು ಅವರ ಚಿಂತನೆಗಳು ಅದು ಬೆಲೆ ಕೊಡೋಂಥ ಕೆಲಸ ಅವ್ರ ಜೊತೆ ಟೀಮ್ ನನಗೆ ಕರ್ತಾ ಬಾಳ ಆಶ್ಚರ್ಯ ಪಟ್ಟು ಏನು ಕ್ಯೂ ಪಿ ಮಾಡ್ತಾರೆ ಅಂತ ಇಲ್ಲಿ ಬಂದ್ರೆ ಅರ್ಥ ಆಯ್ತು ಹೆಣ್ಮಕ್ಳು ಎಷ್ಟು ಸ್ಟ್ರಾಂಗ್ ಇದಾರೆ ಅಂತ ಎಂತ ಪ್ರತಿಭಾನ್ವಿತ ಇಂಡಿಯನ್ ಕ್ರಿಕೆಟ್ ಹೋಗಿ ತಗೊಂಡಿದ್ರ ಇಬ್ರು ಪ್ಲೇಯರ್ಸ್ ಇದಾರೆ ಬೇಸಿಕ್ ನಮ್ಮ ಪುಷ್ಪ ಮೇಡಮ್ ಹೇಳಿದ್ರು ಆಗಿನ ಕಾಲದಲ್ಲಿ ಕ್ರಿಕೆಟ್ಗೆ ಎಷ್ಟು ಕಷ್ಟ ಆಯಿತು ಯಾವ ಥರ ಕಷ್ಟಪಟ್ಟು ಟ್ರೈನಲ್ಲಿ ಟಾಯ್ಲೆಟ್ ಅಲ್ಲಿ ಅವರು ಒಂದು ಅವ್ರ ಏನು ನಗೇಲ್ಗಳನ್ನ ಹಿಡ್ಕೊಂಡ್ಬಿಟ್ಟು ಹೋಗಿ ಈರುಳ್ಳಿ ತಲೆ ಹಿಡ್ಕೊಂಡ್ಬಿಟ್ಟು ತೋಟ ಹಾಕೊಂಡು ಮಾಡೋವಂಥ ಒಂದು ಹೆಣ್ಮಕ್ಳು ತೋ ಕೊಟ್ಟು ನೀವು ಮಾಡ್ತಾ ಇದ್ರಲ್ಲ ಹೆಣ್ಮಕ್ಳು ಶಕ್ತಿ ದೇವತೆಗಳು ಆ ಶಕ್ತಿ ಆಶೀರ್ವಾದ ಬೆಂಬಲ ನಿರಂತರವಾಗಿ ಮಹೇಶ್ ಕುಮಾರ್ ಇರುತ್ತೆ ಖಂಡಿತ ಅವರು ಈಗ ಏನು ಕಾರ್ಯಕ್ರಮ ಮಾಡ್ತಾ ಇಲ್ಲ ಅದು ದೂರಿ ಆಗುತ್ತೆ ನಾನು ಚಲನಚಿತ್ರ ವಾಣಿಜ್ಯ ಮಂಡಳಿಯಲ್ಲಿ ಕೂಡ ನಾನು ಬಹಳಷ್ಟು ಕಪ್ಗಳು ಆಗ್ತಾರೆ ಇದರ ಸ್ವಾರ್ಥ ಇಲ್ಲ ಸ್ವಾರ್ಥದಿಂದ ಮಾಡಿದ ಯಾವತ್ತು ಯಾವ್ ಒಡೆದ ಈಗ ಒಂದು ವಿಚಾರ ತುಂಬಾ ಹೇಳಿದ್ರು ನಮ್ಮ ಪ್ರಮೋದ್ ಶೆಟ್ರು ಕನ್ನಡದ ಕಂಡಂತ ಒಂದು ಪ್ರತಿಭಾವಂತ ನಟ ತನ್ನದೇ ಆದ ಶೈಲಿನಲ್ಲಿ ತನ್ನದೇ ಆದ ವ್ಯಕ್ತಿತ್ವದಲ್ಲಿ ತನ್ನದೇ ಆದ ಹೆಸರನ್ನು ಗಳಿಸಿಕೊಂಡು ಅಂತ ಹಂತ ಹಂತ ಬೆಳೆದು ಕರ್ನಾಟಕದ ಮೂಲೆ ಮೂಲೆ ಹೆಸರಾದ ವ್ಯಕ್ತಿ ಪ್ರಮೋದ್ ಶೆಟ್ರು ರಂಗ ಸೌರಭ ಅನ್ನೋದು ರಂಗಭೂಮಿ ಇಲ್ಲ ಸಿನ್ಮಾ ಇಲ್ಲ ಕೋಳಿಯಿಂದ ಮೊಟ್ಟೆನ ಮೊಟ್ಟೆಯಿಂದ ಕೋಳಿ ಅಂತ ಹೇಳ್ತಾರೆ ಪ್ರವೇಶ ರಂಗಭೂಮಿ ಇಲ್ಲ ಅಂತ ಸಿನ್ಮಾ ಇಲ್ಲ ನಾನು ಕೊಟ್ಟು ಸಾಕಷ್ಟು ಹೊಸ ಪ್ರತಿಭೆಗಳಿಗೆ ಅವಕಾಶ ಕೊಟ್ಟೆ ಬಹುಶಃ ಓಡೋ ಕುದು್ರೆ ಮೇಲೆ ಲಗಾಮ್ ಬಿಡೋದು ಬಹಳ ಈಜಿ ಓಡದೇ ಕುದುರೆ ಮೇಲೆ ಅಂದ್ರೆ ಹೆಣ್ಮಕ್ಳು ಸ್ಟ್ರಾಂಗ್ ಇದು ಒಂದು ಕಾರ್ಯಕ್ರಮ ಮಾಡಿಕೊಂಡು ದೊಡ್ಡ ಮಟ್ಟದಲ್ಲಿ ಮಾಡ್ತಾರೆ ಅದು ನಿಜವಾದ ದೊಡ್ಡ ಶಾಘನೀಯ ಅದಕ್ಕೆ ಎಷ್ಟು ಕಷ್ಟ ಪಡಿ ಒಂದು ತಿಂಗಳಿಂದ ನಾನು ನೋಡ್ದೆ ನನಗೆ ಗೊತ್ತಿಲ್ಲ ನಮ್ಮ ಯಾರು ನಮ್ಮ ಇವನು ಪ್ರೇಮ್ ಕುಮಾರ್ ನಮ್ಮ ಸಂತೋಷ್ ಸಿನಿಮಾಗಳಲ್ಲಿ ಕೂಡ ಅವರು ಬಹಳ ವರ್ಕ್ ಮಾಡಿದಾರೆ ನಾವು ಬಹಳ ಹೊಸರಿಗೆ ಹೊಸ ಕಲಾವಿದರಿಗೆ ಸಹ ನಾನು ಸಹಾಯ ಮಾಡಿ ಬಹಳಷ್ಟು ಕೋಟೆ ಅಂತ ಕಳ್ಕೊಂಡು ಕೂಡ ಇವತ್ತು ಕೋಟಿಗಳು ಕಳೆದಿದ್ದೀನಿ ಹೊಸ ಪ್ರತಿಭೆಗಳು ಅವಕಾಶ ಕೊಟ್ಟು ಆದರೂ ಕೂಡ ಇವತ್ತು ಗಟ್ಟಿಯಾಗಿ ನಿಂತಿರೋ ಕಾರಣ ಕನ್ನಡ ಕರ್ನಾಟಕದಿಂದ ಆಶೀರ್ವಾದ ಬೆಂಬಲ ಮಿಂಚ್ಕೊಂಡು ಕರ್ನಾಟಕ ಚಲವ ವಾಣಿಜ್ಯ ಮಂಡಳಿ ಅಧ್ಯಕ್ಷ ಸ್ಥಾನಕ್ಕೆ ಬಂದಿದ್ದೀನಿ ಅಂದ್ರೆ ಅದು ಜನರು ಕೊಟ್ಟು ಗೌರವ ನಮ್ಮ ಹಿರಿಯ ನಿರ್ಮಾಪಕ ಕೆಮಂಜೂರು ಇಲ್ಲೇ ಇದ್ದಾರೆ ನನಗಿಂತ ಸೀನಿಯರ್ ಅವರು ಎಲ್ಲ ಅರ್ಹತೆಗಳಿದ್ರು ಕೂಡ ಅವರಿಗೆ ಅಧ್ಯಕ್ಷ ನನಗೆ ಬಿಟ್ಬಿಟ್ಟು ನೀನು ಅಧ್ಯಕ್ಷ ಆಗುವಂತ ನನಗೆ ಒಂದು ಅವಕಾಶ ಅಂತ ವ್ಯಕ್ತಿ ಅವರು ಬಿಟ್ಬಿಟ್ರು ಚುನಾವಣೆಯಲ್ಲಿ ಗಣದಾಗಿತ್ತು ಸುರೇಶ್ ನೀನು ಅಧ್ಯಕ್ಷ ಆಗ ಅರ್ಹತೆ ಇದೆ ನೀವು ಕ್ವಾಲಿಟಿ ಇದೆ ಅಂತ ಅದ್ ನೋಡಿ ನನಗೆ ಮಹೇಶ್ ಕುಮಾರ್ ಅವರು ಖಂಡಿತ ಅವರು ನಮ್ಮಿಂದ ಯಾವುದೇ ತರ ಬೇಕು ಅಂದ್ರೆ ಟ್ವೆಂಟಿ ಫೋರ್ ಫಾರ್ ಸೆವೆನ್ ನಮ್ಮ ನಾರಾಯಣಗೌಡರು ಹೇಳಿದಂಗೆ ಈಗಾಗಲೇ ಕನ್ನಡ ಸಂಘಟನೆ ಹೋರಾಟ ಮಾಡ್ತಾ ಇದ್ದಾರೆ ಕನ್ನಡ ನೆಲ ಜಲ ಭಾಷೆ ಬಗ್ಗೆ ಹೋರಾಟ ಮಾಡಿ ಅವ್ರದೇ ಆದ ವರ್ಚಸ್ಥರ ನಾರಾಯಣಗೌಡರು ಅಂತವ್ರಿಗೆ ಗರಡಿಯಲ್ಲಿ ನೀವತ್ತು ಗೌರವ ಅಂತ ಅಧ್ಯಕ್ಷ ಆಗಿರೋದು ಬಹಳ ಸಂತೋಷ ಗೊತ್ತಿರಲಿಲ್ಲ ಈಗ ತಾನೇ ನಿಮ್ಗೆ ಗೊತ್ತಾಯ್ತು ಬೆಣ್ಣರು ಮುಂದಿನ ಬಹಳ ದೊಡ್ಡ ಭವಿಷ್ಯ ನೋಡಿ ಅವ್ರ ಮಾತಿಲ್ಲ ತೆರೆ ಮೇಲೆ ನಾಯಕ ನಾವೆಲ್ಲ ತೆರೆ ಮುಂದೆ ನಾಯಕರಾಗ್ತದೆ ತೆರೆ ಮೇಲೆ ನಾಯಕರು ನಿರ್ಮಾಪಕರು ನಾವು ಈ ಥಿಯೇಟರ್ ಬಂದ್ಮೇಲೆ ಥಿಯೇಟರ್ ಬಂದ್ಮೇಲೆ ಗೆದ್ದ ಮೇಲೆ ಹೀರೋಗಳು ಮರ್ಸ್ಬಿಡ್ತಾರೆ ಪ್ರಮೋದ್ ಶೆಡ್ ಬೇಟ ನೋಡ್ಕೋಬೇಡಿ ಯಾವತ್ತು ಜ ಪ್ರತಿಭೆಗಳಿಗೆ ಗೌರವ ಸಿಗೋದು ಜನದ ಮಧ್ಯೆ ಬಂದಾಗ ನಾವ್ ಯಾವತ್ತಾರ ಏನೋ ಕರೆದಿ ದಯವಿಟ್ಟು ಬಂದು ಅಟೆಂಡ್ ಮಾಡಿ ಜನಗಳಿಗೆ ಸ್ಪಂದಿಸುವಂತ ಕೆಲಸ ಮಾಡಿದಾಗ ರಂಗಭೂಮಿ ದೊಡ್ಡ ಗೌರವ ಆಗುತ್ತೆ ರಂಗಭೂಮಿ ಇಲ್ಲ ಅಂತ ಸಿನಿಮಾ ಇಲ್ಲ ಕೋಳಿಯಿಂದ ಮೊಟ್ಟೆನ ಮೊಟ್ಟೆಯಿಂದ ಕೋಳಿನ ಕೆಳಗಿನ ಹೇಳಿದ್ರು ಉತ್ತರ ಕೊಡಬೇಕು ಅದರಿಂದ ನೋಡಿ ಎಲ್ಲ ಹೆಣ್ಮಕ್ಳು ಜನ ಇದ್ದಾರೆ ಎಷ್ಟು ಪ್ರತಿಭಾವಂತ ಒಂದು ಏನ್ ಗೊತ್ತಿಲ್ಲ ಈ ಸ್ಕಿಂಪೇಲ್ ಮಾಡ್ತಾ ಇರೋದು ಗ್ರಾಮೀಣ ಪ್ರದೇಶದಲ್ಲಿ ರಾಜ್ಯ ಮಟ್ಟ ಜಿಲ್ಲಾ ಮಟ್ಟದಲ್ಲಿ ಗ್ರಾಮ ಮಟ್ಟಗಳಲ್ಲಿ ತಾಲೂಕು ಮಟ್ಟಗಳಲ್ಲಿ ಇರೋ ಪ್ರತಿಭೆಗಳಿಗೆ ಕುರಿಸಿ ಅವಕಾಶ ಕೊಡುವಂತ ವೇದಿಕೆ ಇದೆಲ್ಲ ಬಹಳ ಅಪೂರ್ವ ವೇದಿಕೆ ಇದು ಬಹಳ ಪುಣ್ಯ ಬರುತ್ತೆ ನೀವು ಮಾಡೋಬೇಕಾದ ಮುಂದಿನ ಮಾಡೋದೇಕಾದ್ರೆ ಯಶಸ್ವಿ ಆಗಲಿ ಮತ್ತೊಮ್ಮೆ ಪಿ ಎಲ್ ರಾಜ ರಾಷ್ಟ್ರ ಅಂತಾರಾಷ್ಟ್ರೀಯ ಮೇಲೆ ಹೆಸರು ಎಲ್ಲರೂ ಒಳ್ಳೆಯದಾಗಿ ಒಳ್ಳೇದಾಗಿ ಸಂಘಟನೆ ಮಾಡಿರುವಂತ ಎಲ್ಲ ಪದಾಧಿಕಾರಿಗಳಿಗೆ ಸಂಘಟಿತರಿಗೆ ಒಳ್ಳೇದಾಗಲಿ ತೂ ಕೂಡ ಕಷ್ಟಪಟ್ಟು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಲು ನಾವೆಲ್ಲ ಕಾಣಬಹುದಾಗ್ತೀವಿ ಹಿಂದೆ ದೊಡ್ಡ ಶಕ್ತಿ ನಾರಾಯಣಗೌಡರು ಇದ್ದಾರೆ ಗಂಡುಗುಲಿ ನಮ್ಮ ಮಂಜಣ್ಣ ಇದ್ದಾರೆ ಪೂರ್ವಾಂಗುರ ಸಿಒ ಮಲ್ಲಣ್ಣ ಇದ್ದಾನೆ ಕೆ ಸಿ ಕೆ ಸಿ ಎನ್ ಗ್ರೂಪ್ ಅವರು ಕೂಡ ಇದ್ದಾರೆ इहो कार्यक्रम सहार्किणी जय हिंदे कनि